ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ತಿಮ್ಮರಾಜು ಅವರೇ ಈ ಕಾರ್ಯಕ್ರಮದ ಮುಖ್ಯ ಬಿಂದುವು ಆಗಿರ್ತಕ್ಕಂಥ ನಮ್ಮ ಅಚ್ಚುಮೆಚ್ಚಿನ ನಾಯಕರು ನಮ್ಮ ಕೋಚ ಮಾಜಿ ಅಧ್ಯಕ್ಷರು ಹಾಲಿನ ನಿರ್ದೇಶಕರು ನನ್ನ ಹಿತೈಷಿಗಳು ಆಗಿರ್ತಕ್ಕಂಥ ನಾಗರಾಜಣ್ಣವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿರ್ತಕ್ಕಂಥ ನನ್ನ ಸನ್ಮಿತ್ರರು ಸಮಾಜ ಸೇವಕರು ಈ ಭಾಗದ ಮುಖಂಡರಾಗಿರ್ತಕ್ಕಂಥ ಗೊಲ್ಲಳ್ಳಿ ಪ್ರಭಾಕರ್ ಅವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿರ್ತಕ್ಕಂಥ ನನ್ನ ಜೊತೆಗೆ ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದಂಥ ನಮ್ಮ ಬ್ಯಾಟ್ನವರು ಸಿನಣ್ಣವರೇ ನಮ್ಮ ಈ ಭಾಗ ಈ ಊರಿನ ಮುಖಂಡರಾಗಿರ್ತಕ್ಕಂಥ ನಮ್ಮ ವರ್ಧಣ್ಣವ್ರೆ ನಮ್ಮ ಗೋಪಾಲಣ್ಣವ್ರೆ ನಮ್ಮ ಕಿರಣ್ ಸಾಹೇಬ್ರೆ ಮತ್ತು ವೇದಿಕೆ ಹಿಂದೆ ಇರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳೇ ವೇದಿಕೆ ಒಂದು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲಾ ತಾಯಂದ್ರೆ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿಯರೆ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವ್ರೆ ಈಗಷ್ಟೇ ನಮ್ಮ ಗೋಪಾಲಣ್ಣವರು ನಮ್ಮ ಪ್ರಭಾಕರ್ ಅವರು ಬಹಳ ಸಂಕ್ಷಿಪ್ತವಾಗಿ ಮಾತಾಡಿದ್ದಾರೆ ಬಹುಶಃ ಹಿಂದೆ ಕೂಡ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದೆ ನಾ ನಾಗರಾಜಣ್ಣವ್ರ ಜೊತೆ ನಾನು ಪೆದೋರ್ ಬಗ್ಗೆ ಬಹಳಷ್ಟು ಒಂದು ನಾಲ್ಕಾರು ಕಡೆ ಹೇಳ್ಕೊಂಡೆ ಡೈರಿ ಎಷ್ಟು ಸುಜವಾಗಿದೆ ಕಟ್ಟಡ ಎಷ್ಟು ಸುಜ್ತವಾಗಿ ಕಟ್ಕೊಂಡಿದ್ದಾರೆ ಒಂದು ದೊಡ್ಡ ಮೀಟಿಂಗ್ ಹಾಲ್ ಅನ್ನು ಕಟ್ಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದೊಂದು ಮಾದರಿಯ ಒಂದು ಡೈರಿ ಅಲ್ಲಿ ಒಂದ್ಸಲ ಹೋಗಿ ನೋಡಿ ಅಂತ ಕೂಡ ಬಹಳಷ್ಟು ಕೂಡ ನಾನು ಪ್ರಸ್ತಾವನೆ ಮಾಡಿದೆ ಈಗ ಇಲ್ಲಿ ಕೂಡ ಬಂದಾಗ ನನಗೆ ತುಂಬಾ ಸಂತೋಷ ಆಯ್ತು ಇದು ಒಂದು ಡೈರಿ ಒಂದು ಎತ್ತರಕ್ಕೆ ಬೆಳೀಬೇಕಾದ್ರೆ ಅದಕ್ಕಷ್ಟೇ ಅದೇ ಅದು ಬೆಳೆಯೋದಿಲ್ಲ ಆ ಊರಿನ ಜನರ ಒಂದು ಶ್ರಮ ಆ ಊರಿನಲ್ಲಿರ್ತಕ್ಕಂತ ಒಂದು ಒಗ್ಗಟ್ಟು ಇವೆಲ್ಲವೂ ಕೂಡ ಒಂದು ಡೈರಿ ಬೆಳೆಯೋದಕ್ಕೆ ಅದು ಕಾರಣ ಆಗ್ತದೆ ಅಂತ ಒಗ್ಗಟ್ಟು ಐಕ್ಯತೆ ಬಹುಶಃ ಈ ಪೆದ್ದೂರಲ್ಲಿ ಇದೆ ಅಂತ ನಾನು ಆತ್ಮಸಾಕ್ಷಿಯಾಗಿ ಹೇಳ್ತಾ ಹೇಳ್ತೇನೆ ಹೇಳಕ್ಕೆ ಇಷ್ಟಪಡ್ತೇನೆ ಇವತ್ತು ತಾಯಂದ್ರು ಕೂಡ ಕೂತಿದ್ದಾರೆ ಅವ್ರು ನೋಡಿದಾಗಲೂ ಕೂಡ ನನ್ಗೆ ಅನಿಸ್ತದೆ ಅರೆ ಈ ಒಂದು ಹಾಲು ಉತ್ಪಾದಕರ ಸಂಘದ ಬಗ್ಗೆ ಎಷ್ಟು ಕಾಳಜಿ ಇದೆ ಅವ್ರಿಗೆ ಊರಿನ ಬಗ್ಗೆ ಎಷ್ಟು ಕಾಳಜಿ ಇದೆ ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಅದು ಗಮನಿಸಬೇಕ ಒಂದು ವಿಚಾರಗಳು ಈ ಸಂದರ್ಭದಲ್ಲಿ ಬಡ ಚಿಕ್ಕ ವಯಸ್ಸಲ್ಲಿ ಅಧ್ಯಕ್ಷರಾಗಿದ್ದಾರೆ ಇಂಥ ಒಂದು ದೊಡ್ಡ ಸಂಘಕ್ಕೆ ನಮ್ಮ ತಿಮರಾಜು ಈ ತಿಮರಾಜ್ ಅವರು ಕೂಡ ನಾನು ಒಂದು ಕಿವಿ ಮಾತನ್ನ ಒಬ್ಬ ಸಹೋದರನಾಗ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಹುಶಃ ಈ ಗ್ರಾಮದ ಬಹುತೇಕ ಹಿರಿಯರು ಇಲ್ಲಿ ಕೂತಿದ್ದಾರೆ ಇಷ್ಟೆಲ್ಲ ಹಿರಿಯರಿದ್ರು ಕೂಡ ಕಿರಿ ವಯಸ್ಸಿನಲ್ಲಿ ನಿಮ್ಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ ಅಧ್ಯಕ್ಷರ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ ನಾನು ನಿಮ್ಗೆ ಕಿವಿ ಮಾತು ಹೇಳ್ತಕ್ಕಂಥದ್ದು ಅಧಿಕಾರ ಅನ್ನೋದು ಅದು ದೈವ ಇಚ್ಛೆ ದೇವರು ಕೊಡ್ತಕ್ಕಂಥದ್ದು ಅಂದ್ರೆ ಜನರ ಮೂಲಕ ದೇವ್ರು ನಿಮ್ಗೆ ಆಶೀರ್ವಾದ ಮಾಡ್ತಕ್ಕಂಥದ್ದು ಚಿಕ್ಕ ವಯಸ್ಸಿನಲ್ಲಿ ಅಧಿಕಾರ ಕೊಟ್ಟಾಗ ಅದನ್ನ ಒಂದು ಸಾರಿ ಹಿಂದೆ ಹೋಗಿ ನೋಡ್ಬೇಕು ನಾನಷ್ಟಕ್ಕೆ ನಾನು ಅಧ್ಯಕ್ಷನಾಗಿಲ್ಲ ನಾನು ಅಧ್ಯಕ್ಷನಾಗಬೇಕಾದ್ರೆ ಇದರಿಂದ ಎಷ್ಟು ಜನ ಪರಿಶ್ರಮ ಇದೆ ಇಲ್ಲಿ ಎಲ್ಲಾ ಪಕ್ಷದವರು ಸೇರಿ ಇವತ್ತಿನ ನಾನು ಅಧ್ಯಕ್ಷ ಮಾಡಿರ್ತಕ್ಕಂಥದ್ದು ಇವತ್ತು ಸದಸ್ಯರ ಪರಿಶ್ರಮ ಇದೆ ಈ ಊರಿನ ಗ್ರಾಮಸ್ಥರ ಪರಿಶ್ರಮ ಇದೆ ಇವರೆಲ್ಲರೂ ಕೂಡ ಒಂದು ಪರಿಶ್ರಮದ ಒಂದು ಇವತ್ತು ನಾನು ಅಧ್ಯಕ್ಷನಾಗಿ ಒಂದು ಅಧಿಕಾರವನ್ನು ವಹಿಸಿಕೊಂಡಿದ್ದೀನಿ ನನ್ನ ಜವಾಬ್ದಾರಿ ಏನು ನನ್ನ ಜವಾಬ್ದಾರಿಯನ್ನು ಯಾವ ರೀತಿ ನಾನು ನಿಭಾಯಿಸಬೇಕು ಆ ಜವಾಬ್ದಾರಿಯನ್ನು ಯಾವ ರೀತಿ ಸಕ್ರಮವಾಗಿ ತಗೊಂಡು ಹೋಗಬೇಕು ಅದು ಚಿಂತನೆ ಮಾಡಿ ಅವರ ಎಲ್ಲರನ್ನು ಒಕ್ಕೊಳಿಂದ ಒಂದು ಹೊಮ್ಮತದಲ್ಲಿ ತಗೊಂಡು ಹೋದಾಗ ಮುಂದಿನ ಮುಂದಿನ ದಿನಗಳಲ್ಲೂ ಕೂಡ ನಿಮಗೆ ಪ್ರಜ್ವಲ್ವಾದಂತಹ ಒಂದು ಭವಿಷ್ಯ ಇರ್ತದೆ ಅದರಿಂದ ಒಳ್ಳೆ ಒಂದು ಡೈರಿಗೆ ನೀವು ಅಧ್ಯಕ್ಷ ಆಗಿದ್ದೀರಿ ತಮಗೆ ಅಧಿಕಾರ ಏನಿದೆ ಆ ಅಧಿಕಾರವನ್ನ ಸಕ್ರಮವಾಗಿ ಬಳಸ್ಕೊಂಡು ನಾ ನೀವು ಒಳ್ಳೆ ರೀತಿಯಲ್ಲೂ ಕೂಡ ದುಡಿತೀರಿ ಅಂತ ಕೂಡ ನಾನು ಅನಿತಾ ಭಾವಿಸ್ತೇನೆ ನಾನು ಭಾವಿಸ್ತೇನೆ ಈ ಸಂದರ್ಭದಲ್ಲಿ ನನ್ನೆ ಕೂಡ ನಮ್ಮ ಅಧ್ಯಕ್ಷ ಆಗತಕ್ಕಂಥ ನಾಗರಾಜನ್ ಅವರು ಹೇಳಿದ್ರು ಯಾರೋ ಒಂದು ವಾರ್ಷಿಕ ಸಭೆಗೆ ಹೋದಾಗ ಸುಮ್ಮನೆ ತನ್ನಷ್ಟಕ್ಕೆ ತಾನು ಒಬ್ರು ನಾಯಕರಾಗೋದಿಲ್ಲ ಒಬ್ಬ ಮನುಷ್ಯ ನಾಯಕರಾಗಬೇಕಾದ್ರೆ ಈಗ ನಾನು ನಿರ್ದೇಶಕನಾಗಿದ್ದೇನೆ ಅವ್ರು ಹೇಳ್ತಾ ಇದ್ರು ನಾನು ನಿರ್ದೇಶಕನಾಗಿದ್ದೀನಿ ಅಂತ ಹೇಳಿದ್ರೆ ಅದು ಮೂರು ಬಾರಿ ನಾನು ನಿರ್ದೇಶಕನಾಗಿದ್ದೇನೆ ಅಂದ್ರೆ ಅದು ಯಾವ ರೀತಿ ನನ್ನ ಆಗ್ಲಿಲ್ಲ ಅದ್ರ ಹಿಂದೆ ಬಹಳಷ್ಟು ಕಾರ್ಯಕರ್ತರ ಪರಿಶ್ರಮ ಇದೆ ಬಹಳಷ್ಟು ನಾಯಕರ ಪರಿಶ್ರಮ ಇದೆ ಆ ಪರಿಶ್ರಮ ಏನು ಅವರ ಪರಿಶ್ರಮದಿಂದ ನಾನು ಮೂರು ಬಾರಿ ಸದಸ್ಯರಾಗಿದ್ದೇನೆ ನಾನು ಜವಾಬ್ದಾರಿತವಾಗಿ ಕೆಲವೊಂದು ಮಾನದಂಡಗಳನ್ನು ಇಟ್ಕೊಂಡು ನಾನು ಕೆಲಸ ಮಾಡಬೇಕು ಆ ಮಾನದಂಡಗಳನ್ನು ಇಟ್ಕೊಂಡು ಕೆಲಸ ಮಾಡಿದಾಗ ಯಾವತ್ತು ಜನರ ಆಶೀರ್ವಾದ ಇರ್ತದೆ ಇನ್ನಷ್ಟು ದಿನಗಳ ಕಾಲ ರಾಜಕೀಯವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಅವ್ರ ಮಾತು ಹೇಳಿದಾಗ ನನಗೆ ನಿಜವಾಗ್ಲು ತುಂಬಾ ಖುಷಿ ಆಯ್ತು ಯಾಕಂದ್ರೆ ಆ ಮಾನದಂಡಗಳು ಅವರ ಜೀವನದಲ್ಲಿ ಇಟ್ಕೊಂಡಿರೋದ್ರಿಂದಾನೆ ಆ ಮಾನದಂಡಗಳನ್ನು ಅವರ ಜನರಲ್ಲಿ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಿಂದಾನೆ ಒಂದು ಬಾರಿ ಅಲ್ಲ ಎರಡು ಬಾರಿ ಅಲ್ಲ ಮೂರು ಬಾರಿ ಆಗಿ ನಿರ್ದೇಶಕರಾದ್ರು ಒಂದು ಬಾರಿ ಅಧ್ಯಕ್ಷರಾದ್ರು ಸೊ ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದು ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಅಧಿಕಾರ ಇವತ್ತಿರ್ತದೆ ಅದು ಡೈರಿ ಅಧ್ಯಕ್ಷ ಆಗಿರಬಹುದು ತಾಲೂಕ್ ಪಂಚಾಯಿತಿ ಅಧ್ಯಕ್ಷ ಆಗಿರ್ಬೋದು ಜಿಲ್ಲಾ ಪಂಚಾಯತ್ ಅದು ಯಾರೇ ಆಗಲಿ ಅಧಿಕಾರ ಯಾರಿಗೂ ಕೂಡ ಶಾಶ್ವತವಲ್ಲ ಕೊಟ್ಟಂತ ಅಧಿಕಾರವನ್ನ ಸಮರ್ಪಕವಾಗಿ ನಿರ್ವಹಿಸಬೇಕು ನಮ್ಮ ಅಧಿಕಾರವನ್ನ ತಳ್ಳಿ ಶ್ರಮವಹಿಸಿದ ನೆನೆಸಬೇಕು ಅವರಿಗೆ ಅವರ ಜೊತೆ ಒಂದು ಒಳ್ಳೆ ಒಂದು ಒಡನಾಟವನ್ನು ಇಟ್ಕೊಂಡು ಅವಿನಾಶ ಸಂಬಂಧಗಳನ್ನು ಇಟ್ಕೊಬೇಕು ಇವೆಲ್ಲವನ್ನು ಮಾಡಿದಾಗ ಮಾತ್ರ ಒಂದು ನಾಯಕತ್ವದ ಒಂದು ಗುಣಗಳು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಕರೆದುಕೊಂಡು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಬಹುಶಃ ನಾನು ತಿಮ್ಮರಾಜಿ ಅವರು ನಾನು ಒಬ್ಬ ಸಹೋದರನಾಗಿ ಹೇಳ್ತಾ ಇದ್ದೀನಿ ಅವರು ಅಂತ ಒಂದು ಮಾನದಂಡಗಳನ್ನು ಇಟ್ಕೊಂಡು ಕೆಲಸ ಮಾಡ್ತಾರೆ ಈ ಒಂದು ಡೈರಿಯ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಅವರು ಶ್ರಮಿಸ್ತಾರೆ ಈ ಡೈರಿಯ ಸದಸ್ಯರ ಊರಿನ ಗ್ರಾಮಸ್ಥರ ಒಂದು ಆಶೀರ್ವಾದದೊಂದಿಗೆ ಈ ನಾವು ಬಹಳ ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾರೆ ಅಂತಕ್ಕಂಥ ಒಂದು ಭಾವನೆ ಕೂಡ ನನ್ನಲ್ಲಿ ವ್ಯಕ್ತಪಡಿಸ್ತಾ ಈ ಡೈರಿಗೆ ಉಜ್ವಲವಾದಂತ ಒಂದು ಭವಿಷ್ಯ ಇದೆ ಆ ಭವಿಷ್ಯವನ್ನ ರೂಪಿಸ್ಕೊಳ್ಳಿ ಆ ರೂಪಿಸ್ಕೊಳ್ತಕ್ಕಂತ ಒಂದು ಇದು ನಮ್ಮ ಗ್ರಾಮಸ್ಥರಲ್ಲಿ ನಮ್ಮ ಸದಸ್ಯರಲ್ಲಿದೆ ಅಧ್ಯಕ್ಷರಿಗೆ ಮತ್ತು ಕಾರ್ಯದರ್ಶಿಗಳು ಒಳ್ಳೆ ಸಹಕಾರ ಕೊಟ್ಟಿ ಕೊಡಿ ಆ ನಿಮ್ಮ ಒಂದು ಸಹಕಾರದಿಂದ ಇನ್ನಷ್ಟು ಇನ್ನಷ್ಟು ಬೆಳೆದು ಇಡೀ ತಾಲೂಕಲ್ಲೇ ಒಂದು ಒಳ್ಳೆಯ ಮಾದರಿ ಅಡ್ಡೈದ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡ್ತೀರಿ ಅದನ್ನ ನೀವು ಕೈಗೆತ್ಕೊಂಡು ಶ್ರಮವಹಿಸಿ ಕೆಲಸ ಮಾಡ್ತೀರಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಗ್ರಾಮಕ್ಕೆ ನನ್ನನ್ನು ಕರೆಸಿ ಹಿರಿಯರ ಮುಂದೆ ಒಬ್ಬ ಕಿರಿಯನಾಗಿ ನಾನು ನಾಲ್ಕಾರು ಮಾತುಗಳನ್ನು ಹೇಳೋದಕ್ಕೆ ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವೇದಿಕೆಯಲ್ಲಿತಕ್ಕಂಥ ನಿರ್ದೇಶಕರಿಗೂ ನಾನು ನನ್ನ ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ